ಹ್ಮ್.
ಇದು ಸಾಂಗ್ ಹಿಂಗೈತಿ.
ಹಾ.
ಇದ ಸೇಮ್ ನುಡಿಯೊಳಗೆ ನಾ ಬರ್ದೇನಿ. ಹೋಗಬ್ಯಾಡ ನೀ ಹೋಗಬ್ಯಾಡ, ನನ್ನ ಬಿಟ್ಟ ದೂರ ಆಗಬ್ಯಾಡ, ಆಡಿದಿ ಆಟ ನೀ ಮಾಡಿದಿ ಮೋಸ ನೀ, ಆಡಿದಿ ಆಟ ನೀ ಮಾಡಿದಿ ಮೋಸ ನೀ, ಜೀವನಾನ ಮಾಡಿದಿ ನಾಶನಿ, ಹೋಗಬೇಡ ನೀ ಹೋಗಬೇಡ. ಏನು?
ಏನ್ರಿ?
Hi, hello, welcome back to Tamanna Nadaf YouTube channel.
ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. Let's go.
Let's go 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 go. ಏನು?
ಏನ್ರಿ?
ಸಬ್ಸ್ಕ್ರೈಬರ್ ಬರತ್ತಾರ ನಮ್ಮ ಮನೆಗೆ.
ಹೌದ್ರಿ, ಸೌದತ್ತಿಲಿಂತ್ರ ಬಂದಾರಂತ ಬಾಬಾ ಹೇಳಿದ್ರು ನಮಗೆ ಫೋನ್ ಹಚ್ಚಿ, ಮ್ಯಾಲೆ ಬರತ್ತಾರ ನೋಡೋ ಸಬ್ಸ್ಕ್ರೈಬರ್ ಬಂದಾರ ಅಂತೇಳಿ.
ಹ್ಞೂ, ಹೌದಾ?
ಆತವ್ರು ಬರ್ಲಿ ಅಂತಂದು ಹೇಳಿದ್ವಿ. ತಳ ಚಾಚಾರ ಮನ್ಯಾಗ ಅದಾರನ.
ಹೆಂಗ ಈಗ ಬಿಸಿ ಬಿಸಿ ಪುರಿ ಮಾಡೀವಿ, ಬಂದ ಹೊಟ್ಟೆಗೆ ಕೊಟ್ಟ ಬಿಡೋಣ ಹಾಕಿ.
ಅವು ಆರಿದ್ರ ಮತ್ತೆ ಅವ್ರ ಕುಂದರ್ಸಿ ಮತ್ತೆ ಮಾಡ್ಕೊಳಂತ ಹಿಟ್ಟು ಐತೆ ಕಲ್ಸಿಟ್ಟಿದ್ದಿನ ಬಿಸಿ ಮಾಡ್ಕೊಡೋಣಂತ್ರಿ, ಅದಿಲ್ಲ ನಮಗೆ.
ಹ್ಞೂ ಹ್ಞೂ ಆಮ್ಯಾಗ ಇವ್ರು ಬಂದಿದ್ದು ಸೆಕೆಂಡ್ ಟೈಮ್ ಅಲ್ಲ ಈಗ.
ಒಮ್ಮೆಲೆ ನಾವು ತಳಗಿ ಮನ್ಯಾಗ ಇದ್ದಾಗ ಬಂದಿದ್ರ, ಅದು ಭಾಳ ವರ್ಷ ಆತು ಈಗ.
ಹ್ಞೂ,
ಎಷ್ಟು, ಒಂದು 4-5 ವರ್ಷ ಆತೇನ್ರಿ?
ಅಷ್ಟೇನಿಲ್ರಿ.
4 ವರ್ಷ ನಾವು
ಹ್ಞೂ,
ಇಲ್ಲ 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 ಇಲ್ಲ.
ಚಲನ್ ಚಾಲೂ ಮಾಡಿ ಈಗ 4 ವರ್ಷ ಆತ.
ಒಂದು 2 ವರ್ಷನಾರ ಆಗೈತ್ರಿ, ಹೌದಿಲ್ರಿ?
ಹಾಂ, ಒಂದು 2 ವರ್ಷ ಆಗಿರ್ಬೇಕು. ಹ್ಞೂ, 2 ವರ್ಷ
2 ವರ್ಷ ಆಗಿರ್ಬೋದು.
ಹ್ಞೂ,
ಆಗೈತ್ರಿ ಅಷ್ಟೇ ರೀ, ಭಾಳ ದಿನ ಆಗಿಲ್ಲ ರೀ.
ಒಟ್ಟು ನಾವು ಅಲ್ಲಿ ಇದ್ದಾಗನ ಬಂದಿದ್ರ, ಮತ್ತೀಗ ಇಲ್ಲಿ ಬಂದಾರ್ರಿ.
ಹ್ಞೂ.
ಖುಷಿ ಆತ್ರಿ ನೋಡಿ. Thanks ಬಂದಿದ್ದ.
ಇರ್ರಿ ಅಕ್ಕಾರ, ಸಂಜೆ ಮುಂದೆ ಹೋಗಂತ್ರಿ ಊಟ ಮಾಡ್ಕೊಂಡೆ.
ಊಟ ಮಾಡ್ಕೊಂಡ್ ಹೋಗಂತ್ರಿ ನಮ್ಮ ಮನ್ಯಾಗ.
ಈಗ ಫುಲ್ ನಾಷ್ಟಾನ ಮಾಡಿಸ್ಬಿಟ್ರಲ್ರಿ.
ಏನ್ ನಾಷ್ಟ ರೀ ಅದ, ಇರ್ಲಿ ತಗೋರಿ, ಏನ ಅಲ್ಲಿ ನೀವೇ ಯಾವಾಗ ಬರ್ತೀರಿ?
ಬ್ಯಾಡ ಅಂದ್ರು ರೀ.
ನಮ್ಮ ಮನೆಗೆ ಬಂದದ್ ಭಾಳ ಖುಷಿ ಆತ್ರಿ, ಚಲೋ ಆತ್ರಿಪ್ಪ.
ಹ್ಞೂ ರೀ.
ಇವ್ರ ಊರು ಇದು ಸೌದತ್ತಿ ಹೌದಿಲ್ರಿ?
ಹ್ಞೂ, ಸವದತ್ತಿ ಕಡೆ ಮುನವಳ್ಳಿ.
ಸವದತ್ತಿ ಕಡೆ.
ಮನವಳ್ಳಿ ಅಂತ್ರಿ, ಸೌದತ್ತಿ ಕಡೆ ಮನವಳ್ಳಿ ಬಂದ್ರಿ, ಭಾಳ ಖುಷಿ ಆತ.
ಹ್ಞೂ, ಮನವೊಳ್ಳೆ ಅಂತೇಳಿ.
ಮತ್ತು ಮದ್ವಿಗೆ ಇನ್ವೈಟ್ ಮಾಡಕ್ ಬಂದಾರ, ಅವ್ರ ಮಗನ ಮದ್ವೆ ಐತಂತ.
ಹ್ಞೂ ಹ್ಞೂ, ಅದು ಮತ್ತೆ ಬೇರೆ ಕರೆಯಾಕೆ ಬರ್ತೀನಿ.
ಹಾ, ಬೇರೆ ಬರ್ತಾರಂತ ಮತ್ತ.
ಹ್ಞೂ, ಅದು ಇನ್ನೂ ಸ್ವಲ್ಪ ದೂರ ಐತಿ. ಬ್ಲೌಸ್ ಹಾಕೀನಲ್ರಿ ಈಗ.
ಹಾ ಹಾ
ಎಂಬ್ರಾಯ್ಡ್ರಿ ಮಾಡಕ್ಕೆ ಅದು ಕೊಟ್ಟೀನಿ, ಬ್ಲೌಸ್ ಹೊಲ್ಯಾಕೆ ಕೊಟ್ಟೀನಿ.
ಹಾ,
ಡಿಸೈನ್ ಮಾತ್ರ ಸಾಲ್ಟ್ ಆಗ್ತಾರೆ ರೀ ಅವ್ರೆ.
ಅವ್ರು ರೆಡಿ ಆದ್ಮೇಲೆ. ಹ್ಞೂ ರೀ,
ಭಾಳ ಚಂದ.
ಡಿಸೈನ್ ಭಾಳ ಅದಾವ
ನೀವು
ಡಿಸೈನ್ ಚಂದ
ರೀ, ಭಾರಿ ನೀಟ್ ವರ್ಕ್ ರೀ ಅವ್ರದ್ದು.
ಹೆಂಗ ಹೇಳ್ತೀರ ನೋಡ್ರಿ ಹಂಗ ಹೊಲಿತಾರ ಜಂಪರ್ ರೀ.
ಮಾಡ್ತಾರಲ್ಲ. ಹೌದ್ರಿ.
ಆಮೇಲೆ ನೀವು ಡಿಸೈನ್ ಯಾವ್ದು ಬೇಕು ನೋಡಿ ಅದನ್ನ ಹಾಕ್ತಾರ್ರಿ.
ಅದ ರೀ. ಹ್ಞೂ, ಅದಕ್ಕೆ ಅದ ರೀ, ಒಂದು ಈಗ ನಾವು ಹೊಲಸ್ಕೊಂಡು ಹೋಗಿ ಎಲ್ಲಾರ್ಗು ಇಷ್ಟ ಆತಂದ್ರೆ ಮತ್ತೆ ಯಾರು ಹಾಕ್ತಾರೆ?
ಅಲ್ಲಿ ಯಾರಿಗಾರ ಬೇಕಾದ್ರೆ ಹೇಳ್ರಿ. ಹ್ಞೂ ಹ್ಞೂ ರೀ.
ಮತ್ತೆ ಇನ್ನೂ ನಮ್ಮೂ ಅದಾವ್ರಿ ಇನ್ನೂ.
ಇಷ್ಟ ಆಕೈತ್ರಿ, ಇಷ್ಟ ಆಕೈತ್ರಿ.
ಹ್ಞೂ, ತೊಗೊಂಬರ್ರಿ.
ಹ್ಞೂ, ಇನ್ನೂ ಅದಾವ್ರಿ, ಇನ್ನೂ ಐದಾರು ಸೀರೆ ಅದಾವ್ರಿ ಇಲ್ಲೇ ಗಂಗಾವತಿ
ವರ್ಕ್ ಭಾರಿ ಐತ್ರಿ ಅವ್ರದ್ದು.
ಹಾಂ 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 ಹಾಂ
ಟೆಕ್ಸ್ಟೈಲ್ದಾಗ. ಹೋದ ವಾರ ಬಂದಿದ್ವಿ ರೀ ತೊಗೊಂಡು ಹೋಗಾಕ್ರಿ, ಮದ್ವೆ ಖರೀದಿಗೆ ತೊಗೊಂಡು ಹೋಗ್ಯಾವ್ರಿ ಎಲ್ಲ.
ಹಾಂ ಹಾಂ ರೀ.
ಅದಕ್ಕೆ ಈಗ ಒಂದು ಮಾಡ್ಕೊಂಡು ಹೋಗಿ ಫಸ್ಟ್ ಟೈಮ್ ಅಲ್ರಿ ನಮ್ಮದು ರೀ. ಮತ್ತು ಚಲೋ ಆಗೈತಪ್ಪ ಅಂತಂದ್ರೆ ಮತ್ತೆ ಇನ್ನೊಮ್ಮೆ ಮತ್ತೆ ಬರೋದು ಹೋಗೋದು ಇರತ್ತೈತೆ.
ಏ ಭಾಳ ನೀವೇ ಹೇಳ್ತೀರಿ.
ನಿಮ್ಗೆ ಬ್ಯಾಸ್ರ ಆಕೈತೆ ಬಂದು ಬಂದು.
ಹಂಗೇನಿಲ್ಲ, ಹಂಗ ನಮಗೆ ಬೇಸರ ಅಲ್ಲ, ನಮಗೆ ಖುಷಿ ಆಕತ್ರಿಪ್ಪ ಬಂದ್ರ ನೋಡಿದ್ರ ಮಾತಾಡ್ಸಿದ್ರ ಅಂತೇಳಿ.
ಹ್ಞೂ ರೀ.
ಮತ್ತು ನಾವು ಎಲ್ಲ ಬ್ಲಾಗ್ ಒಳಗೆ ಹೇಳ್ತೀವಿ ಬರ್ರಿ ನಮ್ಮ ಮನೆಗೆ ಅಂತೇಳಿ.
ಹ್ಞೂ ರೀ. ಅದು ಮೊನ್ನೆಮ್ಮೆ ಅಂದ್ರಲ್ರಿ ಇವ್ರು, ನಮ್ಮ ಮನೆಗೆ ಯಾರೋ ಸಬ್ಸ್ಕ್ರೈಬರ್ ಬಂದ್ರೆ ಅವ್ರಿಗೆ ಬಿರಿಯಾನಿ ಮಾಡಿ ಊಟ ಮಾಡಿಸ್ಬೇಕಂತ
ಹ್ಞೂ,
ಇರ್ರಿ ಮತ್ತೆ ಹೋಗಂತೀರಿ ಸಂಜೆ ಮುಂದೆ ನೀವು.
ಮಾಡೇನಿ.
ಮತ್ತ ಬಿರಿಯಾನಿ ಉಣ್ಣೋಕ್ ಕುಂದ್ರಿ.
ಅದಲ್ಲ, ಅದಕ್ಕೆ ಈಗ ಇನ್ನೊಮ್ಮೆ ಬರ್ತೇನಲ್ರಿ.
ಹ್ಞೂ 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 ಆಯ್ತು.
ಹಾಂ, ಇವತ್ತಿಗೆ 15 ದಿನದಲ್ಲಿ ಬರ್ತೇನೆ ನೋಡ್ರಿ.
ನೀವು ಬರಾಕಿನ ಮುಂಚೆನ ನಮಗೆ ಫೋನ್ ಹಚ್ಬೇಕ್ರಿ ನೀವು. ಹಿಂಗ ಸಡನ್ ಆಗಿ ಬಂದು ಸಡನ್ ಆಗಿ ಹೋದ್ರಿ.
ಹೌದೇನ್ರಿ? ಈಗ ನಂಬರ್ ಕೊಟ್ರಲ್ರಿ ಭಯ್ಯ.
ಹಾಂ, ಫೋನ್ ನಂಬರ್ ಐತಲ್ರಿ?
ಇಷ್ಟು ದಿನ ನಂಬರ್ ಇದ್ದಿರ್ಕಿಲ್ಲ, ಮೊದಲೊಮ್ಮೆ ಕೊಟ್ಟಿದ್ರಿ ಅವರು, ಅದು ಮಿಸ್ ಆಗಿಬಿಟ್ಟೈತ್ರಿ.
ಹ್ಞೂ ಹಾಂ,
ಅದು ಎಲ್ಲಿ ಹೋಗೈತಿ ಏನೋ ಅದು.
ಹೌದ್ರಿ.
ಈಗ ಹಿಂಗೆ ಸಿಮ್ ಚೇಂಜ್ ಮಾಡುವಾಗ ಅದು ಇದಾಗ್ಬಿಟ್ಟೈತ್ರಿ, ಅದು ಮಿಸ್ ಆಗೈತ್ರಿ. ಈಗ ಇನ್ನೊಮ್ಮೆ ನಾ ಬರುವಾಗ ಫೋನ್ ಮಾಡ್ತೀನಲ್ಲ, ಆಗ ಅಣ್ಣ ಹೇಳ್ಯಾರ ಬಿರಿಯಾನಿ ಊಟ ಮಾಡಿ ಹೋಗ್ತೀನಿ.
ಹ್ಞೂ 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 ರೀ. ಏ ಬರ್ರಿಪ್ಪ, ನೀವು ಬರ ಹೆಚ್ಚ ಮಾಡೋದು ಹೆಚ್ಚ ನಾವು. ಬರ್ರಿ.
ನೀವು ಬಂದು ಊಟ ಮಾಡಿದ್ರೆ ನಮಗೆ ಖುಷಿ ಆಕೈತ್ರಿ.
ಹ್ಞೂ, ಚೆನ್ನಾಗೈತ್ರಿ.
ಗಡಿಯಾರ ಚಂದ ಐತಿ ನೋಡ್ರಿ ನಿಮ್ಗೆ. ಗಿಫ್ಟ್ ಬಂದಿದ್ದಿಲ್ರಿ ಅದು?
ಹ್ಞೂ, ನಾವು ತೊಗೊಂಬಂದಿದ್ರೆ ಗಿಫ್ಟ್ ಬಂದದ್ದು ಐತ್ರಿ ಮ್ಯಾಲೆ ಇಟ್ಟಿಲ್ರಿ ಅದನ್ನ ಇನ್ನ.
ಹ್ಞೂ, ಇದು ನೀವ ತಂದಿದ್ದೇನ್ರಿ ಇದು?
ಹ್ಞೂ ರೀ.
ಚಂದ ಐತಿ ನೋಡ್ರಿ ಅದು ಗಡಿಯಾರ.
ಹ್ಞೂ. ಹಿರು ಕೆವ್ವ ಯಮ್ಮ, ಹಿರ ಕೆವ್ವ ಸೂಪರ್ವ ವಾವ್.
ಹೇಳಿ ನರಮ್ಮ, ಹೇಳಿ ಹೇಳಿ ನರಮ್ಮ ಬೇಕೆ.
ಅದನ್ನ ತಗೋರಿ, ಅದು ಕಳಕಿದ್ದು ಇಸ್ಕೋರಿ, ಅದು ಮೆತ್ತಗಿದ್ದು ಕೊಡ್ರಿ ಆಕೆ ಮುರ್ಕೊಂಡ್.
ಮಿದು ಬೇಕು.
ಹ್ಞೂ, ಅಚ್ಚವ ನೈ ಮಾ ಸಲ್ಲ. ಹ್ಞೂ, ಕಾ ನೋನು ಕಾಯ್ ನಿಶ್ಚಯ ಕ್ಯಾ
ಮಮ್ಮಿ ಬಾಜು.
ಹೋಯ್.
ಹ್ಞೂ, ಇಲ್ಲಿ ನರಮ್ಮ ಬೇಕು.
ಹ್ಞೂ, ನರಮ್ ರೈಸ ಕಾಮ. ನೀವು ಅಕ್ಕಿ ಜೋಡಿನ ಕುಂತ್ರಲ್ಲ ಹಗರ್ಕ.
ಹಾಂ, ಮತ್ತು ನೀವು ಮಾಡ್ತಿರಲ್ಲ ಪೂರಿ ಹಿಂಗೆ ಮಿದು ಆಗ್ಬೇಕು,
ಹೌದು, ಮಿದು ಆತ ಪೂರ ಅದು ಎಣ್ಣೆ ಹೀರ್ಕೊಂಡಿರ್ತದ ಅದ.
ಮಸ್ತ್ ಇರ್ತಾವೆ ತಿನ್ನಾಕ.
ಈಗ ನಾವು ಮಾಡ್ತೀವಲ್ಲ, ಎಣ್ಣೆ ಹೀರ್ಕೊಂಡಿರಂಗಿಲ್ಲ ಅದು.
ಹ್ಞೂ.
ತಮ್ಮನ್ನ ಈಗ ಜಳ ಸ್ಟಾರ್ಟ್ ಆಗೈತಿ, ನೀ ಏನು ನೀನು ಇದನ್ನ ಹಾಕೊಂಡಿಯಲ್ಲ ಸ್ವೆಟರ್, ಥಂಡೆ ತಗತೈತೆ. ಹಾಂ
ಜಾಕೆಟ್ ಇವತ್ತಿಂತ ನಂದಿದು ಜಾಕೆಟೇ.
ಹಾಂ, ಜಾಕೆಟ್ ಯಾಕೆ ಸುಮ್ ಕುತ್ಕೊಂಡಿಲ್ಲ ನೀನು? ಹೋಮ್ವರ್ಕ ಹಾಂ
ಹೋಮ್ವರ್ಕ್ ಎಕ್ಸ್ಟ್ರಾ ಕ್ಲಾಸ್ ಮಾಡೇನಿ.
ಯಾಕೆ ನಾಗತ್ತೆ? ಆ ಬ್ಯಾಗ್ ಇದನ್ನು ತುಂಬ್ಕೊಂಡೇನ ಕರ್ದಂಟೆ?
ಅದಕ್ಕಲ್ಲ, ನನಗೆ ಜ್ಯೂಸ್ ಕುಡ್ದಂಗೆ ಆಗೈತಿ.
ಹ್ಞೂ ಹ್ಞೂ ಒಂದೊಂದು ಒಂದೊಂದು ನೆನೆಸ್ಕೊಂಡು
ಜೆಪ್ಟೋದೊಳಗೆ ತೋರಿಸ್ತಂತ ತಡಿ, ಕೊಡು.
ಬೇಡ. ಹೌದು, ಕರ್ದಂಟೆ ಹೆಂಗಾಗೈತಿ?
ಸಖತ್ತಾಗ್ಯಾವ.
ಸೂಪರ್ ಆಗ್ಯಾವ. ನಾನು ಇವತ್ತು ಮನ್ಯಾಗ ಕರ್ದಂಟು ಮಾಡ್ಬೇಕಂತ ಹೇಳಿ ಕರ್ದಂಟು ಮಾಡೀನಿ. ಕರ್ದಂಟು ಹಿಂಗೆ ಬರ್ಫಿಗತ್ತೆ ಹಿಂಗೆ ಬರ್ತಾವಂತ ಅನ್ಕೊಂಡಿದ್ದೆ ಇಲ್ರಿಪ್ಪ, ಏನು ಮಸ್ತ್ ಬಂದು ಹೋಗುತ್ತೇನ್ರಿ, ಸೂಪರ್ ಡೂಪರ್ ಬಂದು ಹೋಗ್ಬಿಟ್ರದ. ಅದಿಲ್ಲ.
Super okay.
ಹ್ಞೂ,
ಡೂಪರ್ ಅಂದ್ರೆ
ಡೂಪರ್ ಆ್ಯಂಡ್ ಡಬಲ್ ಸೂಪರ್. ಅದಕ್ಕೆ ಭಾರಿ ಮಸ್ತ್ ಬಂದವ್ರಿಪ್ಪ, ಸೂಪರ್ ಬಂದವ್ ಬಿಡ್ರಿ.
ನಾ ಆರ್ಡರ್ ಮಾಡ್ತೇನೆ.
ಇದು ರೆಸಿಪಿ ತೊಗೊಂಡು ಮಾಡಿ ನಾನು. ಇದು ಏನಾದ್ರೂ ನಿಮಗೆ ರೆಸಿಪಿ ಬೇಕಂತಂದು ಹೇಳಿದ್ರೆ ನಮ್ದು ಯಾವ್ದದು ಹುಬ್ಳಿ ರಿಯಲ್ ಟೀಮ್ ಐತಲ್ರಿ ನಮ್ಮದು ಕಾಮಿಡಿ ಚಾನಲ್, ಅದ್ರೊಳಗೆ ಹಾಕಿ ನೋಡ್ರಿ.
ರಿಯಲ್
ನಾನು ರೆಸಿಪಿನ ನೋಡಿ ಚೆಕ್ ಮಾಡ್ಕೊರಿ.
ಹ್ಞೂ.
ನಿಮ್ಗೆ ಕರ್ದಂಟು ತಿನ್ಬೇಕು ಅನ್ಸೋರು ಮಾಡ್ಕೊಂಡು ತಿನ್ರಿ, ಸೂಪರ್ ಆಗ್ಯಾವ್ರಿಪ್ಪ. ಬಾಯಿ ಒಳಗಂತ್ರ ಏನು ಟೇಸ್ಟ್ ಆಗ್ಯಾವ್ರಿ ಅಂತೀರಿ, ಆ ನಮ್ನೆ ಟೇಸ್ಟ್ ಆಗ್ಯಾವ ನೋಡ್ರಿ. ಸನೆ ಪುಪ್ಪೋರ್ಗೆ ಒಂದೆರಡು, ಬಾಬರ್ಗೆ ಒಂದೆರಡು ಕೊಟ್ಟು ಬರ್ ಬಾಯಲ್ಲಿ ರೀ ತಗೋ.
ಮಸ್ತಾಗ್ಯಾವ ಇವು, ಮಸ್ತಾಗ್ಯಾವ,
ಹಾಂ ನೋಡಿ, ಏನಂತಿದ್ರಿ ನೀವು? ನೀವು ಫಸ್ಟ್ ಮಾಡಾಕತ್ತಿ ಅಂದಿದ್ರೆ ಇದ ಲಾಸ್ಟ್ ಇದ ತಗೋ ತಿನ್ನೋದು ಅಂತಿದ್ರಿ. ಹೆಂಗ ನಮ್ದು
ಭಾರಿ ಪಳ್ಳಾಗ್ಯಾವ, ಭಾಳ ಟೇಸ್ಟ್ ಆಗ್ಯಾವ.
ಹೆಂಗ ಇವ ನೋಡು, ಫಸ್ಟ್ ಟೈಮ್ ಮಾಡಿದ್ರನ್ನ ಬೆಸ್ಟ್ ಆಗ್ಯಾವಲ್ಲ.
ಹ್ಞೂ.
ತಮ್ಮ ತಾಟ ಒಳಗೆ. ಸಾನಿಯಾ ಪುಪ್ಪರ್ ಇಲ್ಲನ?
ಇಲ್ಲ, ಕೆಳಗೆ ಹೋಗ್ಯಾರ.
ಎಲ್ಲಾರ? ಹೌದಾ? ಬಾಬಾರಿ ಕೊಟ್ಟೆ ಏನಂದ್ರು? ಬಿಡಮ್ಮಿ ಮಸ್ತ್ ಆಗ್ಯಾವ ಅಂದ್ರೆ.
ಮಸ್ತ್ ಆಗ್ಯಾವ ಅಂದ್ರೆ. ಚಲೋ ಆಗ್ಯಾವ. ಪುಪ್ಪರ್ ಕೆಳಗೆ ಹೋಗ್ಯಾರ.
ಹ್ಞೂ ಬಂದ್ಮೇಲೆ ಕೊಟ್ಟು ಬಾ ಅವ್ರಿಗೆ. ಇಲ್ಲ ನೋಡು ಹಳೆ.
ಮಮ್ಮಿ, ನೀ ನನಗೆ ಒಂದು ಮಾತು ಹೇಳಿಲ್ಲಲ್ಲ ಕರಡೆಂಟ್ ಅಂತಂದೆ.
ಹಾಂ ಯಾವ್ದದು?
ಕರಡೆಂಟ್.
ತಿನ್ ತಿನ್ ತಮ್ಮ, ತಿನ್ನೋ ಸಂಬಂಧ ಮಾಡೀವಿ. ನೀನೇನೋ ಮಾಡಾಕತ್ತಿತ್ತಲ್ಲ ಹಂಗಾಗಿ ಹೇಳಿಲ್ಲ. ತಗೋ, ನೀ ಅಷ್ಟಕ್ಕೆ ಸ್ವೀಟ್ ಮೇಲೆ ಏನು ಅಷ್ಟು ಇಷ್ಟಪಡಂಗಿಲ್ಲ ನೀನು. ಅದು ತಗೋ, ಸಣ್ಣ ತಗೋ.
ನಾ ತಿಂಡಿದ ತಗೋತೀನಿ.
ಹ್ಞೂ ತಿನ್ನು.
ಮತ್ತೇನೋ ಚಾಲು ಮಾಡಿ ನೀ ಮುಂಜಾನೆ ಮುಂಜಾನೆ ಎದ್ದೆ.
ಮುಂಜಾನೆ ಮುಂಜಾನೆ ಎದ್ದು ಹಸಿಮೆಣ್ಸಿನ್ಕಾಯಿ ಖಾರ ಅರ್ಯಾಕತ್ತೀನಿ.
ಹ್ಞೂ.
ಆಮೇಲೆ ಗುರಳ್ ಪುಡಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂತ ನಮಗೆ ಬೇಕಾ. ಯಾವುದಾದ್ರೂ ಪಲ್ಯ ಮಾಡಿದೆ. ಆಮೇಲೆ ಸೊಪ್ಪಿನ ಪಲ್ಯ ಒಂದು ಬಿಟ್ಟು ಚವಳಿಕಾಯಿ ಆಗಲಿ, ಬದ್ನೆಕಾಯಿ ಆಗಲಿ, ಬೆಂಡೆಕಾಯಿ ಆಗಲಿ, ಹೀರೆಕಾಯಿ ಆಗಲಿ, ಒಟ್ಟು ಏನು ಮಾಡಿದ್ರೆ ಇವೆರಡು ಬೇಕಾ ನಮಗೆ. ಇವೆರಡು ಮನ್ಯಾಗ ಖಾಲಿ ಆಗಿದ್ವು, ಹಾಗಾಗಿ ಇವನ್ನೆಲ್ಲ ಹುರ್ಕೊಂಡು ಮಾಡಾಕತ್ತೀನಿ ನೋಡಿ.
ಏನು ಮಾಡತ್ತೀನಿ ಈಗ?
ಚಟ್ನಿ.
ಖಾರ ಮಾಡತ್ತೇನೆ?
ಹಸಿಮೆಣ್ಸಿನ್ಕಾಯಿ ಖಾರ.
ಏನೇನು ತೊಗೊಂಡಿದ್ದಕ್ಕೆ?
ಇದಕ್ಕೆ ಮೆಣಸಿನ್ಕಾಯಿ ಇವನ್ನ ಹುರಿದೇನಿ ರೀ ಸ್ವಲ್ಪ ಎಣ್ಣೆ ಹಚ್ಚಿ.
ಮೆಣಸಿನ್ಕಾಯಿ
ಆಮೇಲೆ ಕರಿಬೇವು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಎಲ್ಲ ಹಾಕಿ ಅರ್ಧ ಈ ಥರ ಇಟ್ಬಿಡ್ತೀವಿ ರೀ ನಾವು. ಇದೊಂದು ನೀರು ಹಾಕ್ಲಿಲ್ದಂಗೆ ಅರಿದ್ವಿ ಅಂತಂದೇಳಿದ್ರೆ ಒಂದು 15 ದಿನ ಆದರೂ ಬರ್ತೈತೆ ರೀ, ಚಲೋ ಇರ್ತೈತಿ, ಏನು ಆಗಂಗಿಲ್ಲ ರೀ. ಅದಕ್ಕೆ ಇದನ್ನು ಅರಿತೀವಿ ರೀ. ಆಮೇಲೆ ಇದು ಗುರಳ್ ಪುಡಿ ಅಂತ ಬೇಕಾರೆ ನಮಗೆ. ಇದು ಗುರಳ್ ಪುಡಿನ ಹೆಂಗಪ್ಪ ಅಂತೇಳಿ ಕ್ಲೀನ್ ಹಸಿ ಮಾಡಿ ಇವನ್ನ ಕೆಂಪಾಗಂಗೆ ಹುರಿದೀನಿ ರೀ. ಈಗ ಇದನ್ನು ಪುಡಿ ಮಾಡಿ ಇಟ್ಬಿಡ್ತೇವೆ ರೀ.
ನೀ ಎಷ್ಟರ ಮುಚ್ಚ ಏನರ ಮಾಡೆ, ಬಿಸಿಲಿಗೆ ಅವು ಪಳ್ಳಾಗೋದೆ.
ಮತ್ತೇನು ಮಾಡೋದ್ರಿಪ್ಪ, ಮನೆ ದೊಡ್ಡದು ಅಂದ್ರೆ ಒಳಗೆ ಇಟ್ಕೋಬೋದಾಗಿತ್ತು.
ಪ್ಲಾಸ್ಟಿಕ್ ಅದ, ಕೆಬ್ಬಣ ಅಲ್ಲ.
ನಮ್ಗೆ ಕುಂದ್ರಕ ಜಾಗ ಇಲ್ಲ ಅಲ್ಲಿ ಒಳಗೆ, ಒಂದು ಕುರ್ಚಿಯಲ್ಲಿ ಇಡ್ಬೇಕಂತೆ ಸುಮ್ಮನೆ ದಿನ ಹೊಚ್ಚೊಚ್ಚಿ ಹೊರಗೆ ಇಡೋದಾಗ್ಬಿಟ್ಟತ್ ನಮ್ದು.
ನಾವು ಒಂದು ರೂಮ್ ಒಂದು ರೂಮ್ ಅನ್ನಕತ್ತೀವಿ, ಇನ್ನೊಂದು ರೂಮ್ ಯಾವಾಗ ಆಕೈತೋ ಏನೋ. ಅದೇ
ಹ್ಞೂ
ಆಗಲಿ, ಆಗೋ ಟೈಮ್ದಾಗ ಆಕೈತಲ್ಲ.
ಹ್ಞೂ
ನಾವೇನು ಮೊನ್ನೆ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ವಲ್ಲ, ನೀನು ಡ್ರೆಸ್ ಹಾಕ್ಕೋಬೇಕು ಹಾಕ್ಕೋಬಾರ್ದು ಅಂಥೇಳಿ, ಅದಕ್ಕೆ ಭಾಳ ಮಂದಿ ಕಮೆಂಟ್ ಮಾಡ್ಯಾರ, ಡ್ರೆಸ್ ಹಾಕ್ಕೋರಿ ಹಾಕ್ಕೋರಿ ಅಂತೇಳಿ.
ಯಾವ ವಿಡಿಯೋ ರೀ? ಹಾಂ ಹೌದ್ರಿ, ಆ ವಿಡಿಯೋಗೆ ಭಾಳ ಚಲೋ ರೆಸ್ಪಾನ್ಸ್ ಬಂದವ್ರಿ.
ಆಮ್ಯಾಗ ನೀನು ಇಟ ಗಿಡ್ಡಗ ಕುಳ್ಳಗ ಭಾರಿ ಅದಿ, ನಿನ್ನ ಡ್ರೆಸ್ ಮಸ್ತ್ ಕಾಣ್ತಾವೆ.
ಹೊಗಳಾಕತ್ತೀರ, ಬೈಯಾಕತ್ತೀರ?
ಏಯ್ ಹೊಗಳಾಗತ್ತೀನಿ.
ಹೊಗಳಾಕತ್ತೀರ?
ಹ್ಞೂ.
ಹ್ಞೂ ಭಾಳ ಖುಷಿ ಆತ್ರಿಪ್ಪ ಕಮೆಂಟ್ಗಳೆಲ್ಲ ನೋಡಿ. ಆಲ್ಮೋಸ್ಟ್ ಎಲ್ಲರೂ ಡ್ರೆಸ್ ಹಾಕೋರಿ, ಡ್ರೆಸ್ ಹಾಕೋರಿ, ಚೆನ್ನಾಗಿ ಕಾಣಿಸ್ತತಿ, ಚೆನ್ನಾಗಿ ಕಾಣಿಸ್ತೈತೆ ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿದ್ರಿ. ಸೊ ನಾನು ಈಗ ನಿರ್ಧಾರ ಮಾಡೀನಿ, ನೀವು ಎಲ್ಲರೂ ಕಮೆಂಟ್ ಮಾಡಿರಿ, ವೀಡಿಯೋಕ್ಕೆ ಭಾಳ ಚಂದ ಲೈಕನ್ನು ಕೊಟ್ಟಿರ ಅಂಥೇಳಿ, ಡ್ರೆಸ್ ಹಾಕೋಬೇಕಂತಂದು ಹೇಳಿ. ಅದಕ್ಕೆ ನಿಮ್ಮನ್ನೇ ನಮ್ಮ ಮನೆಯವ್ರಿಗೆ ಹೇಳಿ ನಾನು ಎಲ್ರಿ ಫ್ಲಿಪ್ಕಾರ್ಟ್ ಒಳಗಲ್ರಿ, ಹಾಂ, ಅದ್ರೊಳಗೆ ಎರಡು ಡ್ರೆಸ್ ಆರ್ಡ್ರ್ ಮಾಡೀನಿ ರೀ.
ಹಾಂ, ಫ್ಲಿಪ್ಕಾರ್ಟ್.
ಆದ್ರೆ ಆ ಡ್ರೆಸ್ ಯಾವಾಗ ಹಾಕೋಬೇಕು ಅಂತಂದು ಹೇಳಿ ಅವು 11ನೇ ತಾರೀಕಿಗೆ ಬರ್ತಾವು. 14ನೇ ತಾರೀಕಿಗೆ ವ್ಯಾಲೆಂಟೈನ್ಸ್ ಡೇ ಐತ್ರಿ, ಅವತ್ತು ಹಾಕೋಬೇಕಂತೇಳಿ ಮಾಡಿ ನಾನು ಅವತ್ತು ಡ್ರೆಸ್ ಹಾಕೊಂಡು ಒಂದು ವೀಡಿಯೋ ಮಾಡ್ಬೇಕಂತೇಳಿ. ಸೊ ನೋಡೋಣ್ರಿ, ಅವು ಡ್ರೆಸ್ ಇನ್ನೂ ಬರಬೇಕು, ಅವು ಹೆಂಗದವ, ನನ್ನ ಸೈಜ್ ಅದಾವ ಇಲ್ಲ ಅವೆಲ್ಲ ನೋಡ್ಬೇಕಲ್ಲ.
ಹ್ಞೂ.
ಸೊ ಹಂಗಾಗಿ ವೇಟ್ ಮಾಡೋಣ. ಆದರೆ ಡ್ರೆಸ್ ಹಾಕ್ಕೊಂತೀನಿ ರೀ ನಾನು, ನೀವೆಲ್ಲರೂ ಹೇಳಿರ ಅಂತ ಹೇಳಿದ್ಮೇಲೆ ಡ್ರೆಸ್ ಹಾಕ್ಕೊಂತೀನಿ ರೀ ನಾನು. ನನಗೆ ಇಷ್ಟ ಆಗೈತೆ ರೀ ಡ್ರೆಸ್ ಹಾಕೋಬೇಕಂತ ಹೇಳಿ.
ಈಗ ಇಲ್ಲಂತೂ ಆರ್ಡ್ರ್ ಮಾಡಿವ ನಾವು, ಮತ್ತು ಅಲ್ಲಿ ಮಾರ್ಕೆಟ್ಗೆ ಹೋಗೋಣ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಏನಾರ ಚಲೋ ಡ್ರೆಸ್ ಇದ್ದು ಅಂತ ಹೇಳಿದ್ರೆ ತೊಗೊಂಬರೋಣ.
ಹ್ಞೂ ಮಾರ್ಕೆಟ್ನಾಗನ.
ಹ್ಞೂ.
ಹ್ಞೂ ಈಗ ಅವು ಎಷ್ಟು 14 ತಾರೀಕು, 11ನೇ ತಾರೀಕಿಗೆ ಬರ್ತಾವಲ್ಲ ರೀ.
ಹ್ಞೂ, 11ಕ್ಕೆ ಬರ್ತಾವೆ ಅವು.
ಹ್ಞೂ ಬರಲಿ ಬರಲಿ, ಅವು ಬಂದಮೇಲೆ ಮತ್ತೊಂದು ಎರಡು ಹೋಗಿ ತೊಗೊಂಬರ್ನ ನಾನು ಮಾರ್ಕೆಟ್ ಒಳಗೆ ಹೋಗಿ.
ನೀರನ್ನು ತೊರೆದರೆ ಕಮಲಕ್ಕೆ ಸಾವು, ಹೂವನ್ನು ಮರೆತರೆ ದುಂಬಿಗೆ ಸಾವು, ಕಾಣದೆ ಹೋದರೆ ಅರಕ್ಷಣ ನಿನ್ನ, ಕಾಣದೆ ಹೋದರೆ ಅರಕ್ಷಣ ನಿನ್ನ, ಮರುಕ್ಷಣ ಪ್ರಿಯತಮೆ ನನ್ನ ಸಾವು. ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ. ಮುಂದಿಂದ
ಪ್ರೇಯಸಿ ನಿನಗ ಬರ್ತಡೇ ಐತಿ ಇವತ್ತಲ್ರಿ?
ಇವತ್ತಪ್ಪರ್ದ ಬರ್ತಡೇ ಐತಿ. ಹ್ಞೂ. ಹ್ಞೂ.
ಅದು ವಾಟ್ಸಪ್ ಒಳಗೆ ಕಮೆಂಟ್ ಮಾಡಲ್ಲ, ಅದು ಹೌದಿಲ್ಲ?
ಹ್ಞೂ.
3ನೇ ತಾರೀಕಿಗೆ ಆಗೈತಿ.
ವಾಟ್ಸಪ್ಲಾಗ ಕಮೆಂಟ್ ಮಾಡ್ರಿ, ಮೆಸೇಜ್ ಮಾಡ್ರಿ.
ಹಾಂ, ವಾಟ್ಸಪ್ ಒಳಗೆ ಮೆಸೇಜ್ ಮಾಡ್ಯಾರ. ಹಾಂ, ಮೆಸೇಜ್ ಮಾಡ್ಯಾರ, 3ನೇ ತಾರೀಕಿಗೆ ಆಗೈತದ. ನಾವು ಸ್ವಲ್ಪ ಬಿಜಿ ಇದ್ವಿ, ಹಾಗಾಗಿ ವಾಟ್ಸಪ್ ನೋಡಿದ್ದಿಲ್ಲ. ನಿನ್ನೆ ನೋಡಿದ್ವಿ ನಾವು ರಾತ್ರಿ ಕುತ್ಕೊಂಡು ಯಾರ್ಯಾರು ವಾಟ್ಸಪ್ ಮಾಡ್ಯಾರ ತಡಿ ಅಂಥೇಳಿ. ಅಲ್ಲಿ ಅನ್ನೋರ್ದು ಬರ್ತಡೇ ಆಗೈತಿ. ಸಾರಿ ರೀಪ, ಸ್ವಲ್ಪ ಲೇಟಾಗಿ ವಿಶ್ ಮಾಡತ್ತೀವಿ, ಯಾಕಂದ್ರೆ ನಾವು ಸ್ವಲ್ಪ ಬಿಜಿ ಇದ್ವಿ ವೀಡಿಯೋ ಮಾಡೋದ್ರೊಳಗೆ ಅದ್ರಾಗ. ಸೊ ಅಲ್ಲಿ ಅವರೇ many more happy returns birthday. ನೀವು ಯಾವಾಗಲೂ ನಗನಗತ್ತ ಖುಷಿಲಿಂತ್ರ ಇರಲಿ ಅಂಥೇಳಿ ನಾವು ಆ ದೇವ್ರ ಕಡೆ ಬೇಡ್ಕೊಂತೀವಿ.
ಇನ್ಮ್ಯಾಗೈತಿಲ್ರಿ, ಯಾವ್ದಾರ ಬರ್ತಡೇ ಇತ್ತು ಅಂತ ಹೇಳಿದ್ರೆ ನಮಗೆ ವಾಟ್ಸಪ್ ಮಾಡಿರಿ, ಫೋಟೋ ಇದ್ರೆ ಫೋಟೋನು ಸೆಂಡ್ ಮಾಡಿರಿ, ಫೋಟೋ ಹಾಕಿ ನಿಮಗೆ ವಿಶ್ ಮಾಡ್ತೇವೆ ಅಂತ.
ಹ್ಞೂ
ಲೇಟ್ ಮಾಡಂಗಿಲ್ಲ, ಕರೆಕ್ಟ್ ಟೈಮಿಗೆ ಮಾಡ್ತೇವೆ ಅಂತ ಇನ್ಮ್ಯಾಗ.
ಹ್ಞೂ
ಪ್ರೀತಿ ಪ್ರೇಮ ಅಂತ ನಂದ ತಲೆ ನೀ ಕೆಡಿಸಿ, ಹೊಂಟಿಯೇನ ಗೆಳತಿ ನನ್ನ ಪ್ರೀತಿ ಅಳಿಸಿ, ಮಾಡಿದ ಪ್ರೀತಿ ಮರಿತೇನಂತಿ, ಎಂಥ ಕಲ್ಲ ಮನಸ್ಸ ನಿಂದ ಗೆಳತಿ, ಕೊರಗಚಿ ಮರಗಚಿ ಕೊರಗಚಿ ಮರಗಚಿ ಪ್ರೀತಿಗೆ ಬೆಂಕಿ ಹಚ್ಚಿ.
ಗೆಳತಿ ನೀ ಮನಸ ಬದಲಿಸಿ ಹೋಗಬೇಡ, ನೀ ಹೋಗಬೇಡ, ನನ್ನ ಬಿಟ್ಟ ದೂರ ಆಗಬೇಡ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡ್ರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.